ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಸೊ ಇವತ್ತಿನ ವ್ಲಾಗ್ನ ನಾವು ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ನಾವೆಲ್ಲರೂ ಶಾಪಿಂಗ್ ಹೋಗ್ತಾ ಇದ್ದೀವಿ ಮಾಲ್ಗೆ. ಸೊ ಮಾಲಲ್ಲಿ ನಾವು ಏನೇನು ತಗೊಳ್ತೀವಿ ಅಂತ ತೋರಿಸ್ತೀವಿ, ಬನ್ನಿ ನೋಡೋಣ.
ಫ್ರೆಂಡ್ಸ್, ಇವಾಗ ತಾನೇ ಶಾಪಿಂಗ್ ಎಲ್ಲ ಮುಗೀತು. ಶಾಪಿಂಗ್ ಮುಗಿಸ್ಕೊಬಂದು ಇವಾಗ ತಾನೇ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ದೋ. ರೆಸ್ಟ್ ಮಾಡಿ ಇವಾಗ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀವಿ. ನೋಡಿ, ಇವಾಗ ನನ್ನ ಮಗಳು ಬಂದ ತಕ್ಷಣ ಸುಸ್ತಾಯಿತು ಅಂತ ನೀರು ಕುಡಿತಾ ಇದ್ದಾಳೆ.
ನೋಡಿ, ಇವಾಗ ಈ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಶಾಪಿಂಗ್ ಮಾಡುವಾಗ ಏನೇನು ತಗೊಂಡ್ವಿ ಅಂತ ಇವಾಗ ತೋರಿಸ್ತೀವಿ. ಸೊ ಫಸ್ಟು ಬಂದು ಈ ಮಿಡಿ ತಗೊಂಡಿದ್ವಿ. ಇದು ನಂಗೆ ತುಂಬಾ ಇಷ್ಟ ಇತ್ತು. ಕಲರ್ ಕೂಡ ಚೆನ್ನಾಗಿತ್ತು. ಕಲರ್ ಬಂದು ಕ್ರೀಮ್ ಕಲರ್. ಅಮ್ಮ ಇಟ್ಕೊಳ್ಳಿದ್ದು. ಸೊ ನೋಡಿ ಹೀಗಿದೆ, ತುಂಬಾ ಚೆನ್ನಾಗಿದೆ. ಇದನ್ನು ನಂಗಂತ ತಗೊಂಡಿದ್ದು. ಮಿಡಿ ಕೊಡಿ ಅಮ್ಮ. ಇದು ಮಿಡಿ ನೋಡಿ, ಈ ಥರ ಡಿಸೈನು ತುಂಬಾ ಚೆನ್ನಾಗಿದೆ ಮಿಡಿನೂ ಕೂಡ.
ತುಂಬ ಸಾಫ್ಟಾಗಿದೆ. ಆಮೇಲೆ
ಎಲ್ಲೂ ಚುಚ್ಚೋಲ್ಲ. ಮತ್ತೆ ನೆಕ್ಸ್ಟಿಗೆ ಬಂದು ಅಮ್ಮ ಇದು ನೋಡ್ಕೊ, ಕವರ್ ಒಳಗಡೆ.
ಸ್ಕರ್ಟು ಅಷ್ಟೇ.
ಸೊ ನೆಕ್ಸ್ಟಿಗೆ ಬಂದು ಈ ಥರ ಟಾಪು ನೋಡಿ, ಈ ಥರ ಇದೆ. ಈ ಥರ ಲೂಸ್ ಲೂಸ್ ಇದ್ರೇ ಚೆನ್ನಾಗಿರುತ್ತೆ. ಸೊ ಇದಕ್ಕೆ ಪ್ಯಾಂಟ್ ಬಂದು ಬ್ಯಾಗಿ ಜೀನ್ಸು ನೋಡಿ, ಬ್ಯಾಗಿ ಜೀನ್ಸು. ಸೊ ಈ ಥರ ಜೀನ್ಸ್ ಮಾತ್ರ ಇದಕ್ಕೆ ಶೂಟ್ ಆಗೋದು. ಯಾಕಪ್ಪ ಅಂದರೆ ಈ ಬ್ಯಾಗಿ ಜೀನ್ಸನ್ನೇ ಇವಾಗಿನ ಕಾಲದಲ್ಲಿ ತುಂಬಾ ಟ್ರೆಂಡಿಂಗ್ ಇದೆ. ಸೊ ಅದರಲ್ಲೂ ಬ್ಲ್ಯಾಕ್ ಅಂದರೆ ತುಂಬಾ ಟ್ರೆಂಡಿಂಗ್ ಆಗಿದೆ. ಸೊ ಇದಿಷ್ಟು ಐಟಮ್ಸು ನಾವಿವತ್ತು ಶಾಪಿಂಗ್ ಮಾಡಿದ್ದು. ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ.
ಮತ್ತು ನೆಕ್ಸ್ಟ್ ಡೇ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಮಾವಿನಕಾಯಿ ಚಿತ್ರಾನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವಾಗ ಒಂದು ಕಡೆಗೆ 2 ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಮೊದಲಿಗೆ ಕಡಲೆ ಬೀಜನ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇದನ್ನು ಮೀಡಿಯಮ್ ಉರಿಯಲ್ಲೇ ಫ್ರೈ ಮಾಡ್ಕೋಬೇಕು. ಆವಾಗ ಒಳಗಡೆ ಎಲ್ಲ ಚೆನ್ನಾಗಿ ಗರಿ ಗರಿಯಾಗಿರುತ್ತೆ.
ಇದನ್ನು ಇವಾಗ ಒಂದು ಪ್ಲೇಟ್ಗೆ ಎತ್ತಿಟ್ಕೋತಾ ಇದ್ದೀನಿ ಎಲ್ಲನೂ. ಇವಾಗ ಅದೇ ಕಡೆಗೆ ಒಂದು ಸ್ವಲ್ಪ ಸಾಸಿವೆ ಮತ್ತು ಸ್ವಲ್ಪ ಉದ್ದಿನಬೇಳೆ, ಕಡಲೆಬೇಳೆ, ಇದನ್ನು ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಜೀರಿಗೆ ಹಾಕೋದ್ರಿಂದ ಸ್ವಲ್ಪ ಫ್ಲೇವರು ಚೆನ್ನಾಗಿರುತ್ತೆ. ಮಾಮೂಲಿ ಚಿತ್ರಾನ್ನಕ್ಕೆಲ್ಲ ಆಗಲ್ಲ, ನಾನು ಮಾವಿನಕಾಯಿ ಚಿತ್ರಾನ್ನಕ್ಕೆ ಮಾತ್ರ ಹಾಕ್ತಾಯಿದ್ದೀನಿ ಅಷ್ಟೇ. ಮತ್ತು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಈರುಳ್ಳಿ ಹಾಕಿ ಇವಾಗ ಇದನ್ನು ಚೆನ್ನಾಗಿ ನೀಟಾಗಿ ಫ್ರೈ ಮಾಡ್ಕೋಬೇಕು. ಇದಕ್ಕೆ ಇವಾಗ ಮಾವಿನಕಾಯಿ ಹಾಕ್ತಾಯಿದ್ದೀನಿ. ಮಾವಿನಕಾಯಿ ಸ್ವಲ್ಪ ತುರಿದಿಟ್ಕೊಂಡಿದ್ದೆ ಸಿಪ್ಪೆ ತೆಗೆದು. ಹುಳಿ ಜಾಸ್ತಿ ಇಲ್ಲ ಅಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಹುಳಿ ಇದ್ದರೆ ನೋಡಿ ಹಾಕ್ಕೊಳ್ಳಿ. ಯಾರು ಹುಳಿ ಇಷ್ಟಪಡ್ತಾರೆ ಅವರು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡ್ಕೋಬೋದು ಮಾವಿನಕಾಯಿನ. ನೋಡಿ, ತುಂಬಾ ಫ್ಲೇವರೆಲ್ಲ ಚೆನ್ನಾಗಿ ಬರ್ತಾಯಿದೆ. ಮಾವಿನಕಾಯಿ ಥರ ಫ್ರೆಶ್ ಆಗಿದ್ದರೆ ಚೆನ್ನಾಗಿರುತ್ತೆ ಮಾಡೋಕ್ಕೆ. ಇವಾಗ ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ, ಅಡುಗೆ ಅರಿಶಿನ. ರುಚಿಗೆ ತಕ್ಕಷ್ಟು ಉಪ್ಪು, ನೀಟಾಗಿ ಎಲ್ಲ ಮಿಕ್ಸ್ ಮಾಡಿ ಇವಾಗ ಕೊನೆಗೆ ಕೊತ್ತಂಬರಿ ಸೊಪ್ಪು. ನಾನು ಆವಾಗಲೇ ರೈಸ್ ಎಲ್ಲ ಮಾಡಿಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ರೈಸ್ ಸ್ವಲ್ಪ ಸ್ವಲ್ಪ ತಣ್ಣಗಾದ್ಮೇಲೆ ಕಲಸಿದ್ರೇ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನೀಟಾಗಿ ಎಲ್ಲ ಕಡೆ ಮಿಕ್ಸ್ ಮಾಡಿ. ಇವಾಗ ಇದಕ್ಕೆ ಫ್ರೈ ಮಾಡ್ಕೊಂಡಿರೋಂಥ ಕಡಲೆ ಬೀಜನ ಕೊನೆಗೆ ಹಾಕ್ತಾಯಿದ್ದೀನಿ. ಕೊನೆಗೆ ಹಾಕೋದ್ರಿಂದ ಕಡಲೆ ಬೀಜ ಹಾಗೆಯೇ ಸ್ವಲ್ಪ ಗರಿ ಗರಿಯಾಗಿರುತ್ತೆ. ನೋಡಿ ಇವಾಗ ಹೇಗೆ ಬಂದಿದೆ ಅಂತ, ತುಂಬಾ ಚೆನ್ನಾಗಿದೆ. ಇವಾಗ ಕೊನೆಗೆ ಒಂದು ನಿಮಿಷ ಕ್ಲೋಸ್ ಮಾಡಿಡಿ. ಆವಾಗ ನೀಟಾಗಿ ಎಲ್ಲ ಕಡೆ ರೈಸ್ಗೆ ಎಲ್ಲ ಹೊಂದ್ಕೋತಿದೆ, ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ನಾಳೆ ಇನ್ನೊಂದು ವಿಡಿಯೋ ಜೊತೆ ಸಿಗೋಣ.
ಅಲ್ಲಿ ತನಕ ಟೇಕ್ ಕೇರ್, ಬಾಯ್.